Hello everyone, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಸಂಡೇ ಸ್ಪೆಷಲ್ ಆಗಿ ಮಟನ್ ಯಾರೆಲ್ಲ ತಿನ್ನಲ್ಲ ಅಂಥವ್ರಿಗೆ ಬೋಟಿ ಗೊಜ್ಜು ತುಂಬ ಮಿಸ್ ಮಾಡ್ಕೊತಾ ಇರ್ತೀರ. ಆದರೆ ನಾನು ಚಿಕನ್ನಲ್ಲಿ ಯೂಸ್ ಮಾಡಿಕೊಂಡು, ಅಂದರೆ ಚಿಕನಲ್ಲಿ ಇರುವಂತಹ ಹಿರಿಗುಂಡಿಗೆಕಾಯಿನ ಯೂಸ್ ಮಾಡಿಕೊಂಡು ಸೇಮ್ ಬೋಟಿ ಗೊಜ್ಜು ಥರನೇ ಒಂದು ಅಥೆಂಟಿಕ್ ಸ್ಟೈಲಲ್ಲಿ ಹಾಗೆ ನಾಟಿ ಸ್ಟೈಲಲ್ಲಿ ಒಂದು ಕರಿ ಮಾಡ್ತಾ ಇದ್ದೀನಿ. ಸೇಮ್ ಹಳ್ಳಿಗಳ ಕಡೆ ಮಾಡುವಂತಹ Beegara uta ದಲ್ಲಿ ಹೇಗಿರುತ್ತಲ್ವ ಬೋಟಿ ಗೊಜ್ಜು, ಸೇಮ್ ಅದೇ ಥರನೇ ಈ ಹೀರಿ ಗುಂಡಿಗೆಕಾಯಿನ ಯೂಸ್ ಮಾಡಿಕೊಂಡು ನಾನು ಈ ಗೊಜ್ಜು ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ಈ ಸಂಡೇ ಟ್ರೈ ಮಾಡಿ. ನಾನು ಇದಕ್ಕೆ 1 kg ಈರಿ ಗುಂಡಿಗೆಕಾಯಿ ತೊಗೊಂಡಿದ್ದೀನಿ. ಈ ಗುಂಡಿಗೆಕಾಯಿ ಮೇಲ್ಗಡೆ ಸ್ವಲ್ಪ ಫ್ಯಾಟಿನ ಅಂಶ ಇರುತ್ತಲ್ವ, ಅದೆಲ್ಲ ನಾನು ರಿಮೂವ್ ಮಾಡಿಬಿಟ್ಟಿದ್ದೀವಿ. ಸೊ ಹಾಗಾಗಿ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಅಂತಲೇ ಹೇಳ್ಬೋದು. ವಿತ್ ಫ್ಯಾಟ್ ಹಾಕೊಂಡ್ರು ತುಂಬ ಟೇಸ್ಟ್ ಆಗಿರುತ್ತೆ, ಆದರೆ ಹೆಲ್ತ್ ವೈಸ್ ತುಂಬ ಕೆಟ್ಟದಿರುತ್ತಲ್ವ ಫ್ಯಾಟೆಲ್ಲ. ಸೊ ಕಂಪ್ಲೀಟಾಗಿ ನಾವು ಅದನ್ನು ಫ್ಯಾಟ್ನೆಲ್ಲ ರಿಮೂವ್ ಮಾಡಿದ್ದೀವಿ. ಈಗ ಚಿಕ್ಕ ಚಿಕ್ಕದಾಗಿ ಅದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಒಂದು ಗುಂಡಿಗೆಕಾಯಿನ 4 ಪೀಸ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಅಂದರೆ ಸೇಮ್ ನಮಗೆ ಸ್ವಲ್ಪ ನಾಟಿ ಸ್ಟೈಲ್ ಬೇಕಲ್ವ, ಅದೇ ಥರ. ಸೊ ಈರಿನೂ ಅಷ್ಟೇ ಒಂದು 4 ಪೀಸ್ ಥರ ಮಾಡಿಕೊಂಡು ಈ ಥರ ನಾನು ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಫುಲ್ ಹಾಕಿದ್ರೆ ಚೆನ್ನಾಗಿರಲ್ಲ, ಈ ಥರ ಕಟ್ ಮಾಡ್ಕೊಂಡು ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಇದಕ್ಕೆ ಒಂದು ಬೌಲಷ್ಟು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಹೆಸ್ರು ಕಾಳು ಹಾಕಿ ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಕಡಲೆಕಾಳು ಯೂಸ್ ಮಾಡ್ತಾ ಇಲ್ಲ. ನೀವು ಮಟನಲ್ಲಿರೋ ಬೋಟಿಗೆ ಯೂಸ್ ಮಾಡೋದಾದರೆ ಕಡಲೆಕಾಳು ಯೂಸ್ ಮಾಡಿ, ಆದರೆ ಚಿಕನ್ ಯೂಸ್ ಮಾಡಬೇಕಾದ್ರೆ ನೀವು ಹೆಸರು ಕಾಳು ಹಾಕೋಬೇಕಾಗತ್ತೆ. ಒಂದು ಕುಕ್ಕರ್ ಇಟ್ಕೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪ ಹಾಗೆ 1 ಸ್ಪೂನಷ್ಟು ಈರುಳ್ಳಿ ಹಾಕೊಂಡು ಚೆನ್ನಾಗಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಕಟ್ ಮಾಡ್ಕೊಂಡಂತಹ ಈರಿ ಗುಂಡಿಗೆಕಾಯಿನ ಅದರೊಳಗಡೆ ಕುಕ್ಕರ್ ಒಳಗಡೆ ಹಾಕೋತಾ ಇದ್ದೀನಿ. ಈವನ್ ಹೆಸ್ರು ಕಾಳು ಬೇಡ ಅಂದರೆ ನೀವು ಹಸಿ ಬಟಾಣಿ ಕೂಡ ಹಾಕೋಬೋದು. ಒಣ ಬಟಾಣಿ ಎಲ್ಲ ಹಸಿ ಬಟಾಣಿ ಹಾಕೋಬೇಕಾಗತ್ತೆ. ಡಿಫ್ರೆಂಟ್ ಅಂದರೆ ಹೆಸ್ರು ಕಾಳು ಹಾಕೋದ್ರೇ ಒಂಥರ ಟೇಸ್ಟ್ ಬರುತ್ತೆ, ಕಡಲೆಕಾಳು ಹಾಕಿದ್ರೇ ಒಂಥರ ಟೇಸ್ಟ್ ಬರುತ್ತೆ, ಹಸಿ ಬಟಾಣಿ ಹಾಕಿದ್ರೇ ಒಂಥರ ಟೇಸ್ಟ್ ಬರುತ್ತೆ. ಬಟ್ ಒಂದೊಂದು ಕಾಳಲ್ಲಿ ಒಂದೊಂದು ಥರ ಟೇಸ್ಟ್ ಬರುತ್ತೆ. ಈಗ 1 ಟೀ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಾನು ಅರ್ಶಿನದ ಪುಡಿ ಹಾಕ್ಕೊಂಡು ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಕುಕ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಟೇಸ್ಟ್ ಇನ್ನೂ ಎನ್ಹೆನ್ಸ್ ಆಗಿ ಬರಬೇಕು ಅಂದರೆ ಬಾಳೆಕಾಯಿ ಕೂಡ ಹಾಕೋತಾರೆ, ಹಾಗೆ ಆಲೂಗೆಡ್ಡೆ ಕೂಡ ಹಾಕೋತಾರೆ. ಬಟ್ ನಾನು ಯಾವುದೂ ಹಾಕ್ತಾ ಇಲ್ಲ, ಜಸ್ಟ್ ನಾನು ಹೆಸ್ರು ಕಾಳನ್ನ ಮಾತ್ರ ಹಾಕ್ತಾ ಇದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿ ಬರೋಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಕೂಡ ಹಾಕೊತಿದ್ದೀನಿ. 1 ಟೀ ಸ್ಪೂನಷ್ಟು ನಾನು ಖಾರದ ಪುಡಿ ಹಾಗೆ 2 ಸ್ಪೂನಷ್ಟು ನಾನು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಈ ಮಸಾಲಾನ ನಾವು ಈಗಲೇ ಹಾಕೋಬೇಕಾಗತ್ತೆ, ಎಸ್ಪೆಷಲಿ ಧನಿಯಾ ಪೌಡರ್ನ ನಾವು ಈಗಲೇ ಹಾಕೊಬೇಕು. ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ನೆನೆಸಿ ತೊಳೆದಂತಹ ನಾನು ಹೆಸ್ರು ಕಾಳನ್ನ ಹಾಕ್ತಾ ಇದ್ದೀನಿ. ಹೆಸ್ರು ಕಾಳನ್ನ ನಾನು ನೆನೆಸಿಟ್ಟಿಲ್ಲ, ಜಸ್ಟ್ ನಾನು ತೊಳ್ಕೊಂಡಿರೋದಷ್ಟೇ. ಹೆಸ್ರು ಕಾಳನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು 2 ನಿಮಿಷ ನೀಟಾಗಿ ಕುಕ್ ಮಾಡ್ಕೋಬೇಕಾಗತ್ತೆ. ಹೆಸ್ರು ಕಾಳನ್ನ ಕೆಲವ್ರು ನೆನೆಸಿ ಹಾಕ್ತೀರಾ, ಆ ಥರ ಹಾಕೋದ್ಕಿಂತ ಈ ಥರ ಹಸಿದೆ ಹಾಕೋಬೇಕಾಗತ್ತೆ. ಯಾಕೆಂದರೆ ಗುಂಡಿಗೆಕಾಯಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ಹೆಸ್ರು ಕಾಳು ಬೇಗ ಬೆಂದ್ಬಿಡುತ್ತೆ. ಸೊ ಹೀಗೆ ಹಾಕಿದ್ರೆ ಹೆಸ್ರು ಕಾಳು ಮತ್ತು ಗುಂಡಿಗೆಕಾಯಿ ಒಟ್ಟಿಗೆ ನೀಟಾಗಿ ಬೇಯುತ್ತೆ. ಒಂದು ಬೌಲಷ್ಟು ನೀರು ಹಾಕೊಂಡು ನಾವು ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಮಾತ್ರ ಹಾಕ್ಸ್ಕೋಬೇಕಾಗತ್ತೆ. ಈಗ ಸಪ್ರೇಟ್ ಆಗೋದು ಬೇಯ್ತಾ ಇರಲಿ. ಈಗ ನಾವು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು 2 ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ನಿಮಗೆ ಖಾರಕ್ಕೆ ಸ್ವಲ್ಪ ನಾಟಿ ಸ್ಟೈಲ್ ಬರಲಿಲ್ಲ ಒಂದು 5 ಹಸಿಮೆಣಸಿನ್ಕಾಯಿ ಕೂಡ ಹಾಕೋತಾ ಇದೀನಿ. ವಿತ್ ಪೌಡ್ರು ಕೂಡ ಹಾಕೊಂಡಿದ್ದೀನಿ, ಚಿಲ್ಲಿ ಪೌಡರು.
ಒಂದು ದೊಡ್ಡ ಗಾತ್ರದ ಈರುಳ್ಳಿ ಕೂಡ ಹಾಕೋತಾ ಇದೀನಿ. ಚಕ್ಕೆ ಲವಂಗ ಪೌಡರ್ 1 ಸ್ಪೂನ್ ಅಷ್ಟು ಹಾಕೋತಾ ಇದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಕೂಡ ಹಾಕೋತಾ ಇದೀನಿ. ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ತುಂಬ ನಾಟಿ ಸ್ಟೈಲ್ ಬರುತ್ತೆ. 1 ಅಥವಾ 2 ಸ್ಪೂನ್ ಮಾತ್ರ ನಾನು ತೆಂಗಿನಕಾಯಿ ಹಾಕ್ತಾ ಇದ್ದೀನಿ. ಕ್ವಾಂಟಿಟಿ ಕಮ್ಮಿ ಬೇಕು ಅಂದರೆ ನೀವು ಕಂಪ್ಲೀಟಾಗಿ ಇದನ್ನು ಸ್ಕಿಪ್ ಮಾಡ್ಬೋದು. ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ನೀವು ತೆಂಗಿನಕಾಯಿ ತುರಿ 2 ಸ್ಪೂನ್ ಅಷ್ಟು ಹಾಕೋಬೇಕಾಗತ್ತೆ. ಹಾಫ್ ಟೊಮೆಟೊ ಹಾಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕಾಗತ್ತೆ. ಈಗ ಮಸಾಲ ರೆಡಿ ಆಗಿದೆ. ಈಗ ಆಲ್ಮೋಸ್ಟ್ ಒಂದು 60 to 70% ಅಷ್ಟು ಕಾಳು ಬೆಂದಿದೆ. ತುಂಬ ಬೇಯಿಸೋದು ಬೇಡ, ಇಷ್ಟು ಬೆಂದಿದ್ರೆ ಸಾಕು. ಕೆಲವ್ರಿಗೆ ಹೇಗಿರುತ್ತೆ ಅಂದರೆ ಕಾಳು ಬಾಯಿ ಬಾಯಿಗೆ ಸಿಗಬೇಕು ಅನ್ನೋರು ಕೆಲವ್ರಿಗಿರುತ್ತೆ, ಕೆಲವ್ರು ತುಂಬ ಸ್ಮ್ಯಾಶ್ ಆಗಿರಬೇಕು ಅಂತ ಕೆಲವ್ರು ಇರ್ತದೆ. ಸೊ ನೋಡಿಕೊಂಡು ನಿಮ್ಗೆ ಯಾವ ಥರ ಹದ ಬೇಕೋ ಆ ಥರ ಕುಕ್ ಮಾಡಿಕೊಂಡು ನೀವು ಮಸಾಲಾನ ಮಿಕ್ಸ್ ಮಾಡ್ಕೊಬೇಕು. ನಮಗೆ ಸ್ವಲ್ಪ ಕಾಳು ಕಾಳು ಥರ ಇದ್ರೇ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಇಷ್ಟು ಬೇಯಿಸ್ಕೊತಾ ಇದ್ದೀನಿ ಸಾಕು. ಈಗ ನಾವು ರುಬ್ಕೊಂಡಂತಹ ಮಸಾಲೆ ಏನಿರುತ್ತೆ ಈಗ ಹಾಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಮಸಾಲೆ ಎಲ್ಲ ಕೂಡ್ಸಾದ್ಮೇಲೆ ಕೆಲವರು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೋದು, ಇಲ್ಲ ನಮ್ಗೆ ಟೈಮ್ ಇಲ್ಲ ಅಂದರೆ ನಾವು ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು. ನೋಡಿ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಇಷ್ಟಾದರೆ ಸಾಕು, ನಾವು ಜಾಸ್ತಿ ಬೇಯಿಸೋದೆಲ್ಲ ಬೇಡ, ತುಂಬ ಸ್ಮ್ಯಾಶ್ ಆಗಿಬಿಡುತ್ತೆ. ನಾವು 2 ವಿಸಿಲ್ಗೆ ಆರಾಮ್ಸೆ ಇದು ನೀಟಾಗಿ ಕುಕ್ ಆಗಿಬಿಡುತ್ತೆ. ಇನ್ನೂ ಸ್ವಲ್ಪ ಸ್ಮ್ಯಾಶ್ ಆಗಬೇಕು ಅಂದರೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಬಟ್ ಇಷ್ಟ ಹಾಕಿದ್ರೆ ಸಾಕು ಅನಿಸುತ್ತೆ. ಇದೆಲ್ಲ ರೆಡಿ ಆದಮೇಲೆ ಒಂದು ಕಡಾಯಿ ತಗೊಂಡು ಒಂದು 2 ಸ್ಪೂನಷ್ಟು ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಬೌಲಷ್ಟು ಅಂದರೆ ಒಂದು ದೊಡ್ಡ ಬೌಲಷ್ಟೇ ನಾನು ಕರ್ಬೇವಿನ ಸೊಪ್ಪು ಹಾಕೋತಿದ್ದೀನಿ. ತುಂಬ ಟೇಸ್ಟ್ ಕೊಡುತ್ತೆ ಕರ್ಬೇವಿನ ಸೊಪ್ಪು. ಹಾಗೆಯೇ ಒಂದು 2ರಿಂದ 3 ಬೆಳ್ಳುಳ್ಳಿ ಜಜ್ಜಿರೋದು ಹಾಕೋತಾ ಇದ್ದೀನಿ. ಒಂದು ಚಿಕ್ಕ ಗಾತ್ರದ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ನಾನು ಒಂದು ಅರ್ಧ ಟೊಮೆಟೊನ ರುಬ್ಲಿಕ್ಕೆ ಹಾಕಿದ್ದೀನಿ, ಹಾಗೆ ಒಂದು ಅರ್ಧ ಟೊಮೆಟೊನ ನಾನೀಗ ಫ್ರೈ ಮಾಡ್ಲಿಕ್ಕೆ ಹಾಕೋತಾ ಇದ್ದೀನಿ. ನಿಮಗೆ ಟೊಮೆಟೊ ಬೇಡ ಅಂದರೆ ಲೆಮನ್ ಕೂಡ ಸ್ವೀಸ್ ಮಾಡ್ಕೊಬೋದು, ಬಟ್ ಟೊಮೆಟೊ ಹಾಕೊಳ್ಳಿ, ನಾಟಿ ಸ್ಟೈಲ್ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಹಾಕೋಬೇಕು. ಮನೇಲೇ ಮಾಡಿರೋ ಪೌಡರ್ ಇದು. ಅದು ಸ್ವಲ್ಪ ಕ್ರಷ್ ಮಾಡಿರಬೇಕು, ಜಾಸ್ತಿ ಪೌಡರ್ ಥರ ಆಗಿರಬಾರ್ದು ಪೆಪ್ಪರ್ ಪೌಡರ್. ಈಗ ನಾವು ಬೇಯಿಸ್ಕೊಂಡಂತಹ ಈರಿ ಗುಂಡಿಗೆಕಾಯಿ ಮಸಾಲ ಏನಿರುತ್ತೆ ಈ ಫ್ರೈಯಿಂಗ್ ಪ್ಯಾನ್ ಒಳಗಡೆ ಹಾಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೀಟಾಗಿ ನೋಡ್ಕೊಂಡ್ಬಿಡಿ. ನಿಮಗೆ ಉಪ್ಪು ಬೇಕು ಖಾರ ಬೇಕು ಅಂದರೆ ಈಗ ಎಕ್ಸ್ಟ್ರಾ ಎಸೆನ್ಷಿಯಲ್ ಆಗಿ ನೀವು ಅದನ್ನು ಹಾಕೊಬೋದು. ಈಗ ಸ್ವಲ್ಪ ಸಪ್ಪೆ ಅನಿಸ್ತಾಯಿತ್ತು ಅಂದರೆ ನಾನು ಸ್ವಲ್ಪ ಈರಿಗೆ ಮಾತ್ರ ಹಾಕಿದೆ ಅಲ್ವಾ, ಈರಿ ಗುಂಡಿಗೆಕಾಯಿ ಮಾತ್ರ ಹಾಕಿದೆ ಅಲ್ವಾ, ಸೊ ಈಗ ಮಸಾಲೆಗೆ ನೀಟಾಗಿ 1 ಸ್ಪೂನಷ್ಟು ನಾನು ಉಪ್ಪು ಹಾಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಚೆನ್ನಾಗಿ ಇದು ಮಿಕ್ಸ್ ಕೊಟ್ಟರೆ ಇದು ರೆಡಿ ಆಗುತ್ತೆ. ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಗೆ ತುರಿದಂಥ ತೆಂಗಿನಕಾಯಿ ತುರಿ ಹಾಕೊಂಡ್ರೆ ತುಂಬ ಟೇಸ್ಟ್ ಆಗಿರುತ್ತೆ. ಮೇಲ್ಗಡೆ ಸ್ವಲ್ಪ ನೀವು ತುಪ್ಪ ಕೂಡ ಆ್ಯಡ್ ಮಾಡ್ಕೊಬೋದು. ತುಪ್ಪ ಆಲ್ರೆಡಿ ನಾವು ಯೂಸ್ ಮಾಡೋದ್ರಿಂದ ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಈ ಈರಿ ಗುಂಡಿಕಾಯಿ ಗೊಜ್ಜು ರೆಡಿ ಆಗುತ್ತೆ. ಇದು ಚಪಾತಿಗೆ, ಪೂರಿಗೆ, ದೋಸೆಗೆ, ಈವನ್ ರಾಗಿ ರೊಟ್ಟಿಗಂತೂ ಸಖತ್ ಟೇಸ್ಟ್ ಅಂತಲೇ ಹೇಳ್ಬೋದು. ನಾನಿವತ್ತು ರಾಗಿ ರೊಟ್ಟಿನೇ ಮಾಡಿದ್ದೆ ಮನೇಲಿ. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಈರಿ ಗುಂಡಿಗೆಕಾಯಿ ಗೊಜ್ಜು ಮಾಡ್ಬೋದು ನಾಟಿ ಸ್ಟೈಲಲ್ಲಿ. ಯಾರೆಲ್ಲ ನಂತರ ಬೋಟಿ ಗೊಜ್ಜು ತಿನ್ನಲ್ಲ ಅಂಥವ್ರಿಗೆ ಇದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಅಥೆಂಟಿಕ್ ಸ್ಟೈಲಲ್ಲಿ ಇರುತ್ತೆ. ಇಲ್ಲ ನೀವು ಟ್ರೈ ಮಾಡಿ ನೋಡಿ. ಯಾರೆಲ್ಲ ಈರಿ ಗುಂಡಿಗೆಕಾಯಿ ತುಂಬ ಫೇವ್ರೇಟ್ ಆಗಿರುತ್ತೋ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye.